ಏನಿವತ್ತು ಚಿಕ್ಕಬಳ್ಳಾಪುರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಅಂದರೆ ಸುಮಾರು ದಲಿತ ಸಂಘರ್ಷ ಸಮಿತಿಗಳು ಸೇರಿ ಇವತ್ತು ಅಮಿತ್ ಶಾ ವಿರುದ್ಧ ಒಂದು ಪ್ರೊಟೆಸ್ಟ್ ಕಾರ್ಯಕ್ರಮವನ್ನು ಶಿಡ್ಲಘಟ್ಟದ ಸರ್ಕಲಲ್ಲಿ ಹಮ್ಮಿಕೊಂಡು ಅವ್ರಿಗೆ ಧಿಕ್ಕಾರಕ್ಕೆ ಹೋಗೋದ್ರ ಮುಖಾಂತರ ರಾಷ್ಟ್ರಪತಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು ಅನ್ನೋಂಥದ್ದು. ಕಾರಣ ಏನಂತಂದರೆ, ಹದಿನೆಂಟನೇ ತಾರೀಕು ಪಾರ್ಲಿಮೆಂಟ್ನಲ್ಲಿ ಸಂವಿಧಾನದ ಚರ್ಚೆಯ ವೇಳೆಯಲ್ಲಿ ಸಂವಿಧಾನದ ಚರ್ಚೆಯ ವೇಳೆಯಲ್ಲಿ ಭಾಗವಹಿಸಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ವಿರೋಧ ಮಾಡ್ತಾಯಿದ್ದೀವಿ. ಅಲ್ಲಿ ಮಾತನಾಡಿರೋದೇನಂತಂದರೆ, ಅಂಬೇಡ್ಕರ್ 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 ಅಂತೀರಲ್ಲ ನೀವು, ಇದು ಪ್ಯಾಷನ್ ಆಗಿಬಿಟ್ಟಿದೆ ನಿಮಗೆ. ಹಾಗಾಗಿ ಅಂಬೇಡ್ಕರ್ ಅಂತ ಹೇಳೋ ಬದಲು ದೇವರ ನಾಮ ಮಾಡಿ, ದೇವರ ನಾಮ ಮಾಡಿದ್ರೆ ನಿಮ್ಗೆ ಏಳೇಳು ಜನ್ಮದಲ್ಲಿ ಸ್ವರ್ಗ ಸಿಗುತ್ತೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಆದರೆ ಅವ್ರಿಗೆ ನಾವು ಏನು ಹೇಳ್ತಾ ಇದ್ದೀರಿ ಅಂದರೆ, ಬಿ ಜೆ ಪಿ ಅವರು ಮೋದಿ ಮೋದಿ ಅನ್ನೋದನ್ನು ಬಿಟ್ಟು ಮೋದಿ ಮೋದಿ ಅನ್ನೋದನ್ನು ಬಿಟ್ಟು ಸಂವಿಧಾನ ಅನ್ನೋದನ್ನ ಏನಾದರೂ ಮಾತಾಡಿದ್ರೆ ನೀವು ಏಳು ಏಳು ಜನ್ಮ ಅಲ್ಲ, ನೂರಾರು ಜನ್ಮ ಸ್ವರ್ಗ ಸಿಗ್ತದೆ ಅನ್ನೋವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಈ ಸಂವಿಧಾನ ಮತ್ತೆ ಅಂಬೇಡ್ಕರ್ ವಿಚಾರ ಬಂದಾಗ ಕೇವಲ ದಲಿತರಿಗೆ ಮಾತ್ರ ಅದು ಪ್ರೊಟೆಸ್ಟ್ ಇನ್ನೊಂದು ಮತ್ತೊಂದು ಮಾಡ್ತಾರೆ, ಉಳಿದಂಥವ್ರಿಗೆ ಆ ಸಂವಿಧಾನ ಅಪ್ಲೈ ಆಗಲ್ವಾ? ಆ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಅಪ್ಲೈ ಆಗಲ್ವಾ?
ಈಗ ಅಂಬೇಡ್ಕರ್ ಅವರು ಸಂವಿಧಾನದ ಡ್ರಾಫ್ಟಿಂಗ್ ಕರ್ಮ ಕಮಿಟಿ ಚೇರ್ಮನ್ ಮಾಡಿದಾಗ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಅವರು ಸಂವಿಧಾನವನ್ನು ರಚನೆ ಮಾಡ್ತಾರೆ. ಅವರು ಅನೇಕ ರಾಷ್ಟ್ರಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡ್ತಾರೆ. ಅನೇಕ ವಿಚಾರಗಳನ್ನು ಚರ್ಚೆ ಮಾಡೋದ್ರ ಮುಖಾಂತರ ಈ ಒಂದು ಭಾರತ ದೇಶಕ್ಕೆ, ಬಹುಸಂಸ್ಕೃತಿ ಇರ್ತಕ್ಕಂಥ ಭಾರತ ದೇಶಕ್ಕೆ ಯಾವ ರೀತಿಯಾದ ಸಂಸ್ಕೃ ಸಂವಿಧಾನ ಬೇಕು ಅನ್ನೋಂಥದ್ದನ್ನು ಅವರು ಅಧ್ಯಯನ ಮಾಡೋದ್ರ ಮುಖಾಂತರ, ಚರ್ಚೆಗಳು ಮಾಡೋದ್ರ ಮುಖಾಂತರ ಅವರು ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಆದರೆ ಇವರು ಸಂವಿಧಾನದಲ್ಲಿ ಅನೇಕ ರಿಸರ್ವೇಷನನ್ನು ಕೊಟ್ಟಿದ್ದಾರೆ. ಅವರು ಕೇವಲ ಅಸ್ಪೃಶ್ಯರು ಅಥವಾ ಎಸ್ ಸಿ ಎಸ್ ಟಿಗಳು, ಹಿಂದುಳಿದ ವರ್ಗಗಳಿಗೆ ಮಾತ್ರ ಕೊಟ್ಟಿಲ್ಲ. ಅವರು ಇಡೀ ಬೇರೆ ಬೇರೆ ಸ್ವ ಒಟ್ಟಾರೆ ಶೋಷಿತ ವರ್ಗಗಳು, ಅದರಲ್ಲಿ ಕೆಲವು ಬ್ರಾಹ್ಮಣರು ಕೂಡ ಆ ರಿಸರ್ವೇಷನಲ್ಲಿ ಆ ಸಂವಿಧಾನದಲ್ಲಿ ಅವರು ರಿಸರ್ವೇಷನ್ ಕೋಟ್ ಮಾಡಿದ್ದಾರೆ. ಆದರೆ ಇವತ್ತು ತಕ್ಷಣಕ್ಕೆ ಅದು ಪ್ರಭಾವ ಬೀರ್ತಕ್ಕಂಥದ್ದು ಎಸ್ ಸಿಗಳು, ದಲಿತರಿಗೆ ಮತ್ತು ಹಿಂದುಳಿದ ವರ್ಗಗಳಿಗೆ ಮಾತ್ರ ಇವತ್ತು ಅದರ ಮೇಲೆ ಎಫೆಕ್ಟ್ ಆಗ್ತಕ್ಕಂಥದ್ದು ಇವತ್ತು ನಮ್ಮ ಮೇಲೆ. ಹಾಗಾಗಿ ಅದನ್ನು ಪ್ರಥಮವಾಗಿ ಪ್ರೊಟೆಕ್ಟ್ ಮಾಡೋವಂಥದ್ದು, ಪ್ರಥಮವಾಗಿ ನಾವು ಪ್ರತಿಕ್ರಿಯೆ ಕೊಡ್ತಕ್ಕಂಥದ್ದು ದಲಿತರೇ ಆಗಿರೋದ್ರಿಂದ ಇವತ್ತು ನಾವು ಹೆಚ್ಚು ಹೆಚ್ಚು ರೀತಿ ನಾವು ಪ್ರೊಟೆಕ್ಟ್ ಮಾಡೋದ್ರ ಮುಖಾಂತರ, ಪ್ರೊಟೆಸ್ಟ್ ಮಾಡೋದ್ರ ಮುಖಾಂತರ ಬೇರೆ ಬೇರೆ ಜಾತಿಗಳನ್ನು ನಮ್ಮೊಳಗೆ ಸೇರಿಸ್ಕೊಂಡು ಸಂವಿಧಾನದ ಉಳಿವಿಗಾಗಿ, ಸಂವಿಧಾನ ವಿರೋಧ ಮಾಡ್ತಕ್ಕಂಥವರ ಒಂದು ತೆರವಿಗಾಗಿ ನಾವೆಲ್ಲ ಹೋರಾಟ ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇವೆ.
ಸರ್, ನೀವು
ಅವರು R S S B J ಪಿನಲ್ಲಿ ಇವತ್ತು ಅನೇಕರು ಇವತ್ತು ಗುರುತಿಸ್ಕೊಂಡಿದ್ದಾರೆ. ಅವರು ಏನಕ್ಕೆ ಲಾಯಕ ಆಗಿದ್ದಾರೆ ಅಂತಂದರೆ, ಅಲ್ಲಿರ್ತಕ್ಕಂಥ ಮುಖಂಡರುಗಳ ಚಡ್ಡಿಗಳು ಹೊರೋದಕ್ಕೆ, ಅವ್ರು ಹೇಳಿದ್ ಕೇಳೋದಕ್ಕೆ, ಅವರ ಹೇಳಿದ ಹೇಳಿದ ಕಡೆ ಸೈನ್ ಹಾಕೋದಕ್ಕೆ ಮಾತ್ರ ಅವರಿದ್ದಾರೆ. ಅವ್ರಿಗೆ ಯಾಕಂತಂದರೆ ಯಾರು ಕೂಡ ದಲಿತರು ಬೇಕಾಗಿಲ್ಲ, ಅವ್ರಿಗೆ ಎಸ್ ಸಿ ಎಸ್ ಟಿಗಳು ಬೇಕಾಗಿಲ್ಲ. ಅವ್ರಿಗೆ ಓಟ್ ಹಾಕುವಂಥ ಸಂದರ್ಭದಲ್ಲಿ ಜಾತಿಗಳನ್ನು ಕ್ರಿಯೇಟ್ ಮಾಡಿ, ನಾನು ಈ ಜಾತಿಗೆ ಸೇರಿದ್ದೀನಿ ನೀವೆಲ್ಲ ನನ್ನ ಪರವಾಗಿರಬೇಕು, ನಾನು ಈ ಜಾತಿಗೆ ಸೇರಿದ್ದೀನಿ ನೀವೆಲ್ಲ ನನ್ನ ಪರವಾಗಿರಬೇಕು ಅನ್ನೋ ಒಂದು ಜಾತಿಯನ್ನು ಕ್ರಿಯೇಟ್ ಮಾಡೋದ್ರ ಮುಖಾಂತರ ಅವ್ರು ಗೆದ್ದು ಬರ್ತಾ ಇದ್ದಾರೆ. ಆದರೆ ಅವರು ಇವತ್ತು ನಾನು ಇಡೀ ಸಮುದಾಯದ ಪರವಾಗಿ ಹೇಳೋದು ಅಂತಂದರೆ, ಯಾವತ್ತು R S S B J P ಜೊತೆಲಿ ಇರ್ತಕ್ಕಂಥ ಮುಖಂಡರುಗಳೇನಿದ್ದಾರೆ ಅವ್ರನ್ನೆಲ್ಲ ನಾವು ತಿರಸ್ಕಾರ ಮಾಡಬೇಕಾಗಿದೆ. ಅಂಬೇಡ್ಕರ್ ಒಬ್ಬರೇ ನಮಗೆ ಆಲ್ಟರ್ನೇಟು, ಅಂಬೇಡ್ಕರ್ ಒಬ್ಬರೇ ನಮಗೆ ಅಲ್ಟಿಮೇಟು. ಹಾಗಾಗಿ ಅಂಬೇಡ್ಕರ್ ವಿಚಾರ ಬಿಟ್ಟು ನಮಗೆ ಯಾರೂ ಇಲ್ಲಿ ಪ್ರಾಶಸ್ತ್ಯ ಇಲ್ಲ. ಅಂಬೇಡ್ಕರ್ ಒಬ್ಬರಿಗೆ ನಾವು ಇಲ್ಲಿ ಬಹುಮುಖ್ಯವಾದಂಥ ಪ್ರಾಶಸ್ತ್ಯವನ್ನು ಈ ಸಂದರ್ಭದಲ್ಲಿ ಕೊಡೋದು.
ವಿರುದ್ಧವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಈ ಸಂದರ್ಭದಲ್ಲಿ ಒಬ್ಬ ಒಂದು ಒನ್ ವೋಟ್ ಒನ್ ವ್ಯಾಲ್ಯೂ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಆ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಓಟಿನ ಮಹತ್ವ ಮತ್ತು ಅದರ ಬೆಲೆ ಇವತ್ತು ನಾವು ನಿಜವಾಗಲೂ ಇವತ್ತು ಏನು ಬಹು ಸಂಸ್ಕೃತಿ ಇರ್ತಕ್ಕಂಥ ಜನ ಇವತ್ತು ಈ ದೇಶದಲ್ಲಿ ಉದ್ಧಾರ ಆಗ್ಬೇಕಂದ್ರೆ ನೀವೆಲ್ಲರೂ ಕೂಡ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವ್ರಿಗೆ ಓಟ್ ಹಾಕೋದನ್ನು ಬಿಟ್ಟು ಆ ಅವ್ರ ಎಗನೆಸ್ಟ್ ಇರ್ತಕ್ಕಂಥದ್ದು ಮತ್ತು ಅಂಬೇಡ್ಕರ್ ವಿಚಾರವನ್ನು ಪ್ರಚಾರ ಮಾಡಿ ಅಂಬೇಡ್ಕರ್ ದಾರಿಯನ್ನು ಕೊಡ್ತಕ್ಕಂಥ ಒಂದು ಪಕ್ಷಗಳಿಗೆ ನೀವೆಲ್ಲ ಓಟ್ ಹಾಕ್ಬೇಕಂತ ನಾನು ಮನವಿ ಮಾಡ್ತೀನಿ.
ಅಂಬೇಡ್ಕರ್ ವಿಚಾರ ಬಿಟ್ರೆ ಅಂಬೇಡ್ಕರ್ ಈ ದೇಶಕ್ಕೆ ಎಂತ ಸಂವಿಧಾನ ಬೇಕು ಅನ್ನುವಂಥ ಸಂವಿಧಾನವನ್ನ ಇವತ್ತು ಕೊಟ್ಟಿದ್ದಾರೆ. ಇಂಥ ಸಂವಿಧಾನವನ್ನ ಅವರು ಒಪ್ಕೊಳ್ಳೋಕೆ ತಯಾರಿಲ್ಲ. ಸಂವಿಧಾನದ ಅಧ್ಯಕ್ಷರನ್ನ ಮಾಡಿದಾಗಿನಿಂದ ಅಂಬೇಡ್ಕರ್ ಒಪ್ಕೊಳ್ಳೋಕೆ ಅವ್ರಿಗೆ ಸಾಧ್ಯವಿಲ್ಲ. ಇವತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನು ಸಂಸ್ಕೃತಿಯ ಆ ಜಾತಿಯನ್ನ ಅಸಮಾನತೆಯನ್ನು ಹೊಂದಿರತಕ್ಕಂಥ ಮನು ಸಂವಿಧಾನ ಅವ್ರಿಗೆ ಬೇಕಾಗಿದೆ. ಹಾಗಾಗಿ ಇವತ್ತು ಸಂವಿಧಾನವನ್ನ ವಿರೋಧ ಮಾಡ್ತಾ ಇದ್ದಾರೆ, ಸಂವಿಧಾನಕ್ಕೆ ಧಿಕ್ಕಾರ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಈ ಕೂಡಲೇ ಮೋದಿ ಆಗಿರ್ಬೋದು ಅಥವಾ ರಾಷ್ಟ್ರಪತಿ ಆಗಿರ್ಬೋದು ಅವರನ್ನ ವಜಾ ಮಾಡಬೇಕು, ಕೇಂದ್ರ ಸಂಪುಟದಿಂದ ಅವರನ್ನ ವಜಾ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಇದೆ. ಅಮಿತ್ ಶಾ ಮಾತಾಡಿರೋದು ಸತ್ಯವಾಗಿದೆ ಅಂತ ಹೇಳ್ಬಿಟ್ಟು ಮೋದಿ ಸಮರ್ಥನೆ ಮಾಡ್ಕೊಳ್ತಾರೆ ಈ ದೇಶದ ಪ್ರಧಾನಿ. ಎಪ್ಪೆಟ್ಟವನ್ಗೂ ಎಷ್ಟೋ ತಾಕತ್ತಿರುತ್ತೆ, ಆ ತಾಕತ್ ಕೂಡ ಕಳ್ಕೊಂಡಿರ್ತಕ್ಕಂಥ ಮೋದಿ ಅಮಿತ್ ಶಾ ಅಂತಕ್ಕಂಥ ಒಬ್ಬ ಗೂಂಡಾನ ಸಮರ್ಥನೆ ಮಾಡ್ತಾ ಇದ್ದಾರೆ ಪಾರ್ಲಿಮೆಂಟ್ ಭವನದಲ್ಲಿ ಕೂತ್ಕೊಂಡು. ಸಂವಿಧಾನಕ್ಕೆ ಅಪಮಾನ ಮಾಡ್ತಾರೆ. ಅದೇ ಇಲ್ಲಿಂದ ಜನರಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ನಮ್ಮ ಸಂಸದರು ಕೆ ಸುಧಾಕರ್ ಅವರು ಸಮರ್ಥನೆ ಮಾಡ್ಕೊಳ್ತಾರೆ. ಕಾಂಗ್ರೆಸ್ ಅಂಬೇಡ್ಕರ್ ಅವ್ರಿಗೆ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಗೌರವ ಕೊಡ್ಲಿಲ್ಲ, ಇವತ್ತು ನಾವು ಗೌರವ ಕೊಟ್ಟಿದ್ದೀರಿ. ಏನು ಗೌರವ ಕೊಟ್ಟಿದ್ದೀರಿ ಮಾನ್ಯ ಸುಧಾಕರ್ ಅವರೇ? ಜನರ ಮುಂದೆ ಬಂದು ನೀವು ತಿಳಿಸಿ. ಪ್ರತಿನಿತ್ಯ ನಿಮ್ಮ ಸರ್ಕಾರದಲ್ಲಿ ಮಾನಭಂಗಗಳು ನಡೀತಾ ಇದೆ. ಇವತ್ತು ನಮ್ಮ ಕಣ್ಣು ಮುಂದೆ ಇದೆ.
ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಸಾಗಿಸ್ತಾ ಇದ್ದೀರಿ, ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಾ ಇದ್ದೀರಿ. ಇದಾ ನಿಮ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸ. ನೀವು ಒಂದ್ಸಾರಿ ಪುನರಾವಲೋಕನ ಮಾಡ್ಕೊಳ್ಳಿ. ನೀವು ಒಂದ್ಸಾರಿ ಬುದ್ಧನನ್ನ ಯಾರನ್ನೋ ಸಮರ್ಥನೆ ಮಾಡ್ಕೊಳ್ಳಕ್ ಹೋಗಿ ಬ್ರಾಹ್ಮಣರ ಸಮಾವೇಶದಲ್ಲಿ ಬುದ್ಧನನ್ನ ನೀವು ಬೈದ್ರಿ, ಅನುಭವಿಸ್ತಾ ಇದ್ದೀರಿ. ದಯವಿಟ್ಟು ನೀವು ಸಮರ್ಥನೆ ಮಾಡ್ಕೋಬೇಡಿ. ನೀವು ಕೂಡ ಬಿಜೆಪಿಯ ಇನ್ನೊಂದು ಮುಖ, ಆರ್ ಎಸ್ ಎಸ್ ಇನ್ನೊಂದು ಮುಖ ಅಂತ ನಮ್ಗೆ ಗೊತ್ತಾಗಿದೆ ದಲಿತರಿಗೆ. ಅದಕ್ಕೋಸ್ಕರವಾಗಿ ಈ ತಪ್ಪು ಹೇಳಿಕೆಗಳನ್ನು ಮಾಡೋದನ್ನು ನೀವು ಬಿಡ್ಬಿಡಿ ಅಂತೇಳಿ ನಿಮ್ಗೆ ಈ ಈ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ. ಬಂಧುಗಳ, ಇವತ್ತು ಈ ದೇಶ ಕಂಡಂತ ಮಹಾ ಮೇಧಾವಿಗಳಾಗಿರ್ತಕ್ಕಂಥ ಪನ್ಸಾರೆ, ದಾಬೋಲ್ಕರ್, ರೋಹಿತ್ ವೇಮುಲ, ಗೌರಿ ಲಂಕೇಶ್, ಎಂ ಎಂ ಕಲ್ಬುರ್ಗಿ ಇಂಥವ್ರನ್ನ ಹತ್ಯೆ ಮಾಡಿರೋರ ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ಆರ್ ಎಸ್ ಎಸ್ ಬಿಜೆಪಿ ಗೂಂಡಾಗಳು. ಇವರು ಹತ್ಯೆ ಮಾಡಿರ್ತಕ್ಕಂಥದ್ದು ಕೋರ್ಟ್ ಸಾಬೀತುಪಡಿಸಿದೆ, ಪೊಲೀಸ್ ತನಿಖೆಯಲ್ಲಿ ಸಾಬೀತಾಗಿದೆ. ಇಂಥ ಗೂಂಡಾಗಳು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಇದು ಈ ವ್ಯವಸ್ಥೆ. ಭಾರತ ರಾಜ್ಯಾಂಗ ಇಲ್ಲ ಅಂದ್ರೆ ನೀವು ಅಮಿತ್ ಶಾ ಅವರೇ, ನೀವು ಒಬ್ಬ ಗುಜ್ರಿ ವ್ಯಾಪಾರಿ ಮಾಡ್ಕೊಂಡಿರ್ಬೇಕಾಗಿತ್ತು ಭಾರತ ರಾಜ್ಯಾಂಗ ವ್ಯವಸ್ಥೆ ಇಲ್ಲ ಅಂತ ಹೇಳಿದರೆ. ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಮುಖಾಂತರ ಇವತ್ತು ನೀವು ಉನ್ನತ ಸ್ಥಾನದಲ್ಲಿ ಗೃಹ ಮಂತ್ರಿಗಳಾಗಿದ್ದೀರಿ. ಇಲ್ಲ ಅಂತ ಹೇಳಿದ್ರೆ ಗುಜರಾತಿನ ಮಾರ್ವಾಡಿ ನೀನ್ ಏನಿದೀಯಾ, ಗುಜರಿ ವ್ಯಾಪಾರಕ್ಕೂ ಹೋಗ್ಬೇಕಾಗಿತ್ತು, ಆ ಗುಜರಿ ವ್ಯಾಪಾರದಲ್ಲಿ ಬದುಕ್ಬೇಕಾಗಿತ್ತು. ಇದನ್ನ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿನ್ಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ರಾಜೀನಾಮೆ ಕೊಟ್ಟು ಹೊರನಡೀಬೇಕು. ನೀವು ಯಾವುದು ಅಂಬೇಡ್ಕರ್ಗೆ ಕಿಂಚತ್ತು ಕೂಡ ನಿಮ್ಮಿಂದ ಅನುಕೂಲ ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ವಿ. ಮೋದಿನ ಮೋದಿ ಇದನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಗೋಧ್ರಾ ಗಲಾಟೆಯಲ್ಲಿ ಮೋದಿಜಿಯವರೇ ನೀವು ಮರ್ತಿರ್ಬೋದು, ಇನ್ನು ದಲಿತ ಜನಾಂಗ ಹಿಂದುಳಿದಿರ್ತಕ್ಕಂಥ ಮಾನವೀಯ ಮುಖಗಳು ಇನ್ನೂ ಮರ್ತಿಲ್ಲ. ನೀವು ಗೋಧ್ರಾ ಜನ ಗೋಧ್ರಾ ಗಲಾಟೆಯಲ್ಲಿ ಒಬ್ಬ ಬಾಣಂತಿ ಹೆಂಗಸನನ್ನ ತ್ರಿಶೂಲದಿಂದ ತೆಗೆದು ಹೆಣ್ಣು ಮಗುನನ್ನ ಈಚೆಗೆ ತೆಗೆದಿರ್ತಕ್ಕಂಥ ಘಟನೆ ರೈಲ್ವೆ ರೈಲ್ನಲ್ಲಿ ಇನ್ನೂ ಮರ್ತಿಲ್ಲ. ನೀವು ಮುಖವಾಡ ಹಾಕೊಂಡು ಈಚೆಗೆ ಬಂದಿರ್ಬೋದು. ನೀವು ಮೋದಿ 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 ಅಂತ ಹೇಳ್ಬಿಟ್ಟು ಈ ದೇಶನ ಎಷ್ಟು ಮೋಸ ಮಾಡ್ತೀರಿ, ಇನ್ನು ಮೋಸ ಮಾಡಕ್ ಬಿಡೋದಿಲ್ಲ ಅಂತ ಹೇಳ್ತಾ ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಈ ರಾಜ್ಯಾಂಗ ರಾಜ್ಯಾಂಗ ಕೊಟ್ಟಿರ್ತಕ್ಕಂಥ ಸವಲತ್ತನ್ನ ನೀವು ಅನುಭವಿಸಿ ಪಾರ್ಲಿಮೆಂಟ್ ಭವನದಲ್ಲಿ ಇಷ್ಟು ನೀಚವಾಗಿ ನಡ್ಕೊಳ್ತಾ ಇದ್ದೀರಿ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ನಿಮ್ಗೆ ಮಾನ ಮರ್ಯಾದೆ ನಿಮ್ಮ ಸಚಿವ ಸಂಪುಟದಿಂದ ಈಗಲೇ ಗೃಹ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಅಮಿತ್ ಶಾ ಅಂತೇಳಿ ಈ ಮೂಲಕ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ.